ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ವಾ, ಈ ವ್ಯಕ್ತಿಯ ಹೆಸರು ಡಾಕ್ಟರ್ ಹಲ್ದರ್ ನಾಗ್. ಯಾರಿವರು? ನೋಡೋದಕ್ಕೆ ಸಾಧಾರಣ ವ್ಯಕ್ತಿ ಇದ್ದ ಹಾಗೆ ಇದ್ದಾರೆ. ಇವರ ಬಗ್ಗೆ ಏನ್ ಹೇಳ್ತಾ ಇದ್ದೀರಿ ಅಂತ ನೀವು ಕೇಳಬಹುದು. ಖಂಡಿತವಾಗಿಯೂ ಹೇಳೋದಕ್ಕೆ ತುಂಬಾ ಅಂದರೆ ತುಂಬಾನೇ ಇದೆ. ಇವರ ಬಗ್ಗೆ ಹೇಳ್ತಾ ಹೋದ್ರೆ ಒಂದು ದಿನವೂ ಸಾಕಾಗಲ್ಲ, ಅಷ್ಟು ದೊಡ್ಡ ವ್ಯಕ್ತಿ. ಇವರು ಯಾರು, ಇವರ ಹಿನ್ನೆಲೆ ಏನು, ಇವರಿಗೆ ಬಂದಿರುವ ಅವಾರ್ಡ್ ಆದ್ರೂ ಯಾವುದು, ಹಲ್ದಾರ್ ಅವರ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಸಿಗುತ್ತೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಸ್ನೇಹಿತರೆ, ಹಲ್ದಾರ್ ಅವರು ರಸ್ತೆಯಲ್ಲಿ ತಳ್ಳಗಾಡಿ ತರಕಾರಿ ಮಾರಾಟ ಮಾಡ್ತಾರೆ. ಭಾರತ ದೇಶದ ಪ್ರತಿಷ್ಠಿತ ಪ್ರಶಸ್ತಿಗಳಲ್ಲಿ ಒಂದಾದ ಪದ್ಮಶ್ರೀ ಪ್ರಶಸ್ತಿ ಕೂಡ ಇವರಿಗೆ ಸಿಗುತ್ತೆ. ಸ್ನೇಹಿತರೆ, ನಿಮಗೆ ಗೊತ್ತಾ, ಇವರ ಪವರ್ ಯಾರಿಗೂ ಕಮ್ಮಿ ಇಲ್ಲ. ಜಸ್ಟ್ ಒಂದು ಫೋನ್ ಕರೆ ಸಾಕು, ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳೇ ಇವರ ಮುಂದೆ ಬಂದು ನಿಂತ್ಕೊಂತಾರೆ. ಹೀಗಿರುವಾಗ ಇವರು ಇವತ್ತಿನ ತನಕ ತಳ್ಳಗಾಡಿಯಲ್ಲಿ ತರಕಾರಿ ಮಾರಿ ಜೀವನ ಮಾಡುತ್ತಾ ಇದ್ದಾರೆ. ಸ್ನೇಹಿತರೆ, ಇವರ ಬಳಿ ಕೇವಲ ಎರಡು ಜೊತೆ ಬಟ್ಟೆ ಇದೆ ಅಷ್ಟೇ. ಹಲ್ದಾರ್ ಅವರು ಹುಟ್ಟಿದ್ದು ಭಾರತ ದೇಶದ ಒಡಿಶಾ ರಾಜ್ಯದ ಘೇನ್ಸ್ ಎಂಬ ಹಳ್ಳಿಯಲ್ಲಿ. ಇವರು ತುಂಬಾ ಚಿಕ್ಕ ವಯಸ್ಸಿನಲ್ಲಿರುವಾಗಲೇ ತಂದೆ ತೀರಿಕೊಳ್ತಾರೆ. ತಾಯಿ ಪ್ರತಿದಿನ ಕೂಲಿ ಕೆಲಸ ಮಾಡಿ ಬರುತ್ತಿದ್ದ ದುಡ್ಡಲ್ಲಿ ಒಂದು ಹೊತ್ತು ಊಟ ಮಾಡೋದು ಕೂಡ ಕಷ್ಟ ಆಗಿತ್ತು. ಹಾಗಾಗಿ ಹಲ್ದಾರ್ ಅವರು ಮೂರನೇ ತರಗತಿಯಲ್ಲೇ ವಿದ್ಯಾಭ್ಯಾಸ ಬಿಟ್ಟು ದುಡಿಯಕ್ಕೆ ಹೊರಟು ಬಿಡ್ತಾರೆ. ತಮ್ಮ ಹಳ್ಳಿಯಲ್ಲೇ ಇದ್ದ ಒಂದು ಸಣ್ಣ ಸ್ವೀಟ್ ಅಂಗಡಿಯಲ್ಲಿ ಪಾತ್ರೆ ತಟ್ಟೆ ತೊಳೆಯುವ ಕೆಲಸ ಮಾಡಲು ಶುರು ಮಾಡ್ತಾರೆ. ದಿನದ ಕೂಲಿ ಕೇವಲ ಒಂದು ರೂಪಾಯಿ ಇರುತ್ತೆ. ಇಷ್ಟು ಸಣ್ಣ ಹುಡುಗ ಈಗಲೇ ಕೆಲಸಕ್ಕೆ ಬಂದಿರೋದನ್ನ ಹಳ್ಳಿ ಮುಖ್ಯಸ್ಥರೊಬ್ರು ಬೇಕರಿ ಹತ್ರ ಬಂದಾಗ ಗಮನಿಸ್ತಾರೆ. ಮುಖ್ಯಸ್ಥರು ಹಲ್ದಾರ್ಗೆ ಹೇಳ್ತಾರೆ, ನೀನಿನ್ನು ಓದಬೇಕು ಹಲ್ದಾರ್, ಕೆಲಸ ಮಾಡೋ ವಯಸ್ಸು ನಿನ್ನದಲ್ಲ, ಬಾ ನಿನ್ನನ್ನು ಶಾಲೆಗೆ ನಾನು ಸೇರಿಸುತ್ತೇನೆ ಅಂತ ಮುಖ್ಯಸ್ಥರು ಹಲ್ದಾರನ್ನು ಶಾಲೆಗೆ ಕರ್ಕೊಂಡು ಹೋಗಿ ತಮ್ಮ ಸ್ವಂತ ದುಡ್ಡನ್ನು ಕೊಟ್ಟು ಶಾಲೆಗೆ ಸೇರಿಸ್ತಾರೆ. ಹಲ್ದಾರ್ ಓದುವ ಜವಾಬ್ದಾರಿ ಮತ್ತು ಮನೆ ಖರ್ಚಿಗೆ ಒಂದಿಷ್ಟು ದುಡ್ಡನ್ನು ಕೂಡ ಮುಖ್ಯಸ್ಥರು ಹಲ್ದಾರಿಗೆ ಕೊಡ್ತಾ ಇದ್ರು. ಹತ್ತನೇ ತರಗತಿ ತನಕ ಹಲ್ದಾರ್ ಶಾಲೆಯಲ್ಲಿ ತುಂಬಾ ಚೆನ್ನಾಗಿ ಓದ್ತಾನೆ. ಆದರೆ ಒಂದು ದಿನ ಏನಾಗುತ್ತೆ ಅಂದ್ರೆ, ಹಳ್ಳಿಯ ಮುಖ್ಯಸ್ಥರು ಇದ್ದಕ್ಕಿದ್ದ ಹಾಗೆ ದಿಢೀರ್ ಸಾವನ್ನಪ್ಪಿ ಬಿಡ್ತಾರೆ. ನಂತರ ಏನಾಗುತ್ತೆ ಅಂದ್ರೆ, ಈ ಮುಖ್ಯಸ್ಥರ ಮಕ್ಕಳು ಹಲ್ದಾರ್ ಅವರನ್ನು ಓದಿಸೋದನ್ನ ಬಿಡ್ತಾರೆ. ಹಲ್ದಾರ್ ಕಡೆ ತಿರುಗೂ ಕೂಡ ನೋಡೋದಿಲ್ಲ, ಮಾತನಾಡಿಸೋದೂ ಇಲ್ಲ. ಒಂದು ದಿನ ಹಲ್ದಾರ್ ಮುಖ್ಯಸ್ಥರ ಮನೆಗೆ ಹೋಗಿ ಮಕ್ಕಳನ್ನು ಭೇಟಿ ಮಾಡ್ತಾನೆ. ನಿಮ್ಮ ತಂದೆಯವರು ನನ್ನ ವಿದ್ಯಾಭ್ಯಾಸದ ವಿಚಾರವಾಗಿ ತುಂಬಾ ಸಹಾಯ ಮಾಡಿದ್ದಾರೆ. ನಾನು ಇನ್ನು ಮುಂದಕ್ಕೆ ಓದಬೇಕು ಅಂತ ಅಂದುಕೊಂಡಿದ್ದೇನೆ. ಆದರೆ ನನ್ನ ಬಳಿ ಈಗ ಸ್ವಲ್ಪನೂ ದುಡ್ಡಿಲ್ಲ. ನಿಮ್ಮ ತಂದೆಯವರು ನನಗೆ ಡಿಗ್ರಿ ಆಗುವ ತನಕ ಓದಿಸುತ್ತೇನೆ ಅಂತ ಹೇಳಿದ್ರು. ದಯವಿಟ್ಟು ನೀವು ಸಹಾಯ ಮಾಡಿ ಅಂತ ಮಕ್ಕಳಿಗೆ ಹಲ್ದಾರ್ ಕೇಳಿಕೊಳ್ತಾನೆ. ಆದರೆ ಮುಖ್ಯಸ್ಥರ ಮಕ್ಕಳು ಹಲ್ದಾರ್ಗೆ ಯಾವುದೇ ಸಹಾಯ ಮಾಡದೆ ಮನೆಯಿಂದ ಆಚೆ ಹೋಗೋಕೆ ಹೇಳ್ತಾರೆ. ನಿನ್ನ ಜೀವನ ನೀನೇ ನೋಡಿಕೋ, ನಮ್ಮ ಹತ್ತಿರ ಬರಬೇಡ ಅಂತ ಹೇಳ್ಬಿಡ್ತಾರೆ. ಬೇರೆ ದಾರಿ ಇಲ್ಲದೆ ಓದೋದನ್ನ ಬಿಟ್ಟು ಅದೇ ಹಳ್ಳಿಯಲ್ಲಿದ್ದ ಒಂದು ಹೋಟೆಲಲ್ಲಿ ಸಪ್ಲೈಯರ್ ಕೆಲಸಕ್ಕೆ ಸೇರ್ತಾನೆ. ಒಂದಿಷ್ಟು ವರ್ಷ ಸಪ್ಲೈಯರ್ ಕೆಲಸ ಮಾಡಿ ನಂತರ ಒಂದು ಸಾವಿರ ರೂಪಾಯಿ ಲೋನ್ ತಗೊಂಡು ಸ್ಟೇಷನರಿ ಅಂಗಡಿ ಹೊಸದಾಗಿ ಓಪನ್ ಮಾಡ್ತಾನೆ. ಸ್ನೇಹಿತರೆ, ಒಂದು ಆಶ್ಚರ್ಯ ಪಡಿಸುವಂತಹ ವಿಚಾರ ಏನಪ್ಪಾ ಅಂದ್ರೆ ಹಲ್ದಾರ್ ಅವರಿಗೆ ಮೊದಲಿನಿಂದಲೂ ಒಂದು ಅದ್ಭುತವಾದ ಕಲೆ ಇರುತ್ತೆ. ಅದೇನಪ್ಪಾ ಅಂತಂದ್ರೆ ಕವಿತೆ ಬರೆಯೋದು. ತನ್ನ ಜೀವನದಲ್ಲಿ ಪ್ರತಿ ನಿಮಿಷ, ಪ್ರತಿ ಸೆಕೆಂಡ್, ಪ್ರತಿದಿನ ನಡೆಯುವ ಘಟನೆ ಮತ್ತು ಬೇರೆಯವರ ಜೀವನದಲ್ಲಿ ನಡೆಯುವ ಘಟನೆ, ಪ್ರಪಂಚದಲ್ಲಿ ಏನೆಲ್ಲ ನಡೆಯುತ್ತಿದೆ ಎಂಬುದನ್ನು ಕವಿತೆ ರೂಪದಲ್ಲಿ ಬರೆಯುವ ಹವ್ಯಾಸ ಇವರಿಗೆ ಇದೆ. ಚಿಕ್ಕ ವಯಸ್ಸಿನಿಂದಲೂ ಇವರಿಗೆ ಕವಿತೆ ಅಂದರೆ ತುಂಬಾ ಇಷ್ಟ ಮತ್ತು ಕವಿತೆಯೇ ಇವರ ಜೀವನದ ಒಂದು ಭಾಗವಾಗಿದೆ. ಸ್ನೇಹಿತರೆ, ಇವರ ಮನೆಗೆ ಹೋದರೆ ಬೇರೆ ಏನು ಕಾಣೋದಿಲ್ಲ, ಕವಿತೆಯ ಪುಸ್ತಕವೇ ರಾಶಿ ರಾಶಿ ಕಂಡು ಬರುತ್ತೆ. ಸ್ನೇಹಿತರೆ, ಸ್ಟೇಷನರಿ ಶಾಪ್ ಶುರು ಮಾಡಿ ಎರಡು ತಿಂಗಳಾದರೂ ಕೂಡ ವ್ಯಾಪಾರ ಇಲ್ಲದ ಕಾರಣ ಕ್ಲೋಸ್ ಮಾಡ್ತಾರೆ. ಹಾಗಾಗಿ ತಳ್ಳಗಾಡಿ ತರಕಾರಿ ವ್ಯಾಪಾರ ಆರಂಭ ಮಾಡ್ತಾರೆ. ಇವರು ತರಕಾರಿ ವ್ಯಾಪಾರ ಹೇಗ್ ಮಾಡ್ತಾರೆ ಗೊತ್ತಾ? ರಸ್ತೆಯಲ್ಲಿ ಕವಿತೆ ಹೇಳಿಕೊಂಡು ತರಕಾರಿ ವ್ಯಾಪಾರ ಮಾಡ್ತಾರೆ. ಹಲ್ದಾರ್ ಅವರ ಕವಿತೆಗೆ ಹಳ್ಳಿಯ ಜನರೆಲ್ಲರೂ ಫಿದಾಗಿ ಬಿಟ್ಟಿರ್ತಾರೆ. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ ಅಂತಾರೆ ಹಲ್ದಾರ್ ಅವರು. ಸ್ನೇಹಿತರೆ, ತರಕಾರಿ ಮಾರಿ ಬಂದ ಹಣದಲ್ಲಿ ಖಾಲಿ ಪುಸ್ತಕ ಖರೀದಿ ಮಾಡಿ ಪುಸ್ತಕದಲ್ಲಿ ಕವಿತೆ ಬರೆದು ಪ್ರಿಂಟ್ ಹಾಕಿಸಿ ಕವಿತೆ ಪುಸ್ತಕ ಮಾರಿ ಬಂದ ಹಣದ ಸಂಪೂರ್ಣ ಮೊತ್ತವನ್ನು ಬಡ ಮಕ್ಕಳಿಗೆ ಕೊಡುವ ಹವ್ಯಾಸ ಹಲ್ದಾರ್ ಅವರದ್ದಾಗಿತ್ತು. ಇವರು ಮಾಡುತ್ತಿದ್ದ ಈ ಒಂದು ಒಳ್ಳೆ ಕೆಲಸ ಯಾರಿಗೂ ಹೇಳೇ ಇರಲ್ಲ, ತಮ್ಮ ಸ್ವಂತ ಖುಷಿಗೋಸ್ಕರ ಮಾಡ್ತಾ ಇದ್ರು. ಸ್ನೇಹಿತರೆ, ಹೀಗೆ ವರ್ಷಗಳು ಉರುಳಿ ಹೋಗುತ್ತೆ. ಹಲ್ದಾರ್ ಅವರು ಅರವತ್ತೈದನೇ ವರ್ಷಕ್ಕೆ ಬಂದಾಗ ಏನಾಗುತ್ತೆ ಅಂದ್ರೆ ಸ್ನೇಹಿತರೆ, ಬಿ ಬಿ ಸಿ news ಅವರು ಹಿಡನ್ ಟ್ಯಾಲೆಂಟ್ ಆಫ್ india ಅಂತ ಒಂದು ಡಾಕ್ಯುಮೆಂಟ್ರಿ ಮಾಡ್ತಾ ಇರ್ತಾರೆ. ಈ ಡಾಕ್ಯುಮೆಂಟ್ರಿಯ ಉದ್ದೇಶ ಏನಪ್ಪಾ ಅಂದ್ರೆ ಭಾರತ ದೇಶದಲ್ಲಿ ಅಡಗಿರುವ ಯಾರಿಗೂ ಗೊತ್ತೇ ಆಗದೆ ಇರುವ ಪ್ರತಿಭೆಗಳನ್ನು ಬೆಳಕಿಗೆ ತರೋದು. ಈ ಪ್ರತಿಭಾನ್ವಿತ ವ್ಯಕ್ತಿಗಳ ಹುಡುಕಾಟದಲ್ಲೇ ಸಿಕ್ಕಿದ್ದೇ ಹಲ್ದಾರ್ ಅವರು. ಸ್ನೇಹಿತರೆ, ಸ್ವತಃ ಬಿ ಬಿ ಸಿ news ಅವರೇ ಶಾಕ್ ಆಗ್ತಾರೆ. ಯಾಕಪ್ಪ ಅಂದ್ರೆ ಹಲ್ದಾರ್ ಅವರು ಬರೆದಿದ್ದು ಒಂದೆರಡು ಕವಿತೆ ಅಲ್ಲ, ಬರೋಬ್ಬರಿ ಒಂದು ಲಕ್ಷಕ್ಕೂ ಹೆಚ್ಚು ಕವಿತೆಗಳು. ಅಷ್ಟೇ ಅಲ್ಲದೆ ನೂರಾರು ಕವಿತೆ ಪುಸ್ತಕಗಳನ್ನು ಕೂಡ ಬರೆದು ಪಬ್ಲಿಷ್ ಮಾಡಿದ್ದಾರೆ. ಆದರೆ ಯಾರು ಕೂಡ ಅತಿ ಹೆಚ್ಚಾಗಿ ಖರೀದಿ ಮಾಡಿಲ್ಲ. ಇನ್ನು ತರಕಾರಿ ಮಾರಿ ಬಂದ ಹಣವನ್ನು ಸಂಪೂರ್ಣವಾಗಿ ಬಡ ಮಕ್ಕಳಿಗೆ ಕೊಡ್ತಾ ಇದ್ರು. ಇವರ ಆಸ್ತಿ ಅಂತ ಇರೋದು ಎರಡು ಜೊತೆ ಬಟ್ಟೆ, ತಂದೆ ಕಟ್ಟಿಸಿದ ಒಂದು ಪುಟ್ಟ ಮನೆ ಮತ್ತು ತಳ್ಳಗಾಡಿ. ಹಲ್ದಾರ್ ಅವರು ಮದುವೆ ಆಗಿಲ್ಲ. ಹಲ್ದಾರ್ ಅವರು ಹತ್ತನೇ ತರಗತಿ ಓದುವಾಗ ತಾಯಿ ಕೂಡ ಸಾವನ್ನಪ್ಪಿರ್ತಾರೆ. ಯಾವಾಗ ಬಿ ಬಿ ಸಿ ಅವರು ಮಾಡಿದ ಡಾಕ್ಯುಮೆಂಟರಿ ವೈರಲ್ ಆಗುತ್ತೋ ದೇಶಾದ್ಯಂತ ಹಲ್ದಾರ್ ಅವರು ಮನೆ ಮಾತಾಗ್ತಾರೆ. ಇಪ್ಪತ್ತು ವರ್ಷಗಳಲ್ಲಿ ಕೇವಲ ಇಪ್ಪತ್ತೈದು ಕವಿತೆ ಪುಸ್ತಕಗಳು ಮಾರಾಟ ಆಗಿರುತ್ತೆ. ಯಾವಾಗ ಡಾಕ್ಯುಮೆಂಟರಿ ವೈರಲ್ ಆಗುತ್ತೋ ಇವರ ಪುಸ್ತಕದ ಡಿಮ್ಯಾಂಡ್ ಮೌಂಟ್ ಎವರೆಸ್ಟ್ ತನಕ ಹೋಗುತ್ತೆ. ಹಲ್ದಾರ್ ಅವರ ಕವಿತೆ ಪುಸ್ತಕ ಪ್ರಿಂಟ್ ಮಾಡೋಕೆ ನಾ ಮುಂದು ತಾ ಮುಂದು ಅಂತ ಸಂಸ್ಥೆಗಳು ಓಡೋಡಿ ಬರ್ತವೆ. ಸ್ನೇಹಿತರೆ, ಡಾಕ್ಯುಮೆಂಟರಿ ವೈರಲ್ ಆದ ಮೇಲೆ ಕವಿತೆ ಪುಸ್ತಕದ ಮಾರಾಟದ ಮೊದಲ ಆದಾಯ ಹಲ್ದಾರ್ ಅವರಿಗೆ ಐವತ್ತು ಸಾವಿರ ರೂಪಾಯಿ ಸಿಗುತ್ತೆ. ಐವತ್ತು ಸಾವಿರ ರೂಪಾಯಿ ದುಡ್ಡನ್ನು ಒಂದು ಮಗುವಿನ ಮೆಡಿಕಲ್ ಟ್ರೀಟ್ಮೆಂಟ್ಗೆ ಕೊಡ್ತಾರೆ. ಹಾಗಾಗಿ ಹಲ್ದಾರ್ ಅವರನ್ನು ಭಾರತ ದೇಶದ ಬಂಗಾರದ ಮನುಷ್ಯ ಅಂತಾನೆ ಕರೀತಾರೆ. ಇವರ ಸಾಧನೆ ಮತ್ತು ಒಳ್ಳೆ ಕೆಲಸವನ್ನು ಗುರುತಿಸಿದ ಸರ್ಕಾರ ಪದ್ಮಶ್ರೀ ಅವಾರ್ಡ್ ಅನ್ನು ಕೊಡೋದಕ್ಕೆ ಆಯ್ಕೆ ಮಾಡ್ತಾರೆ. ಪದ್ಮಶ್ರೀ ಅವಾರ್ಡ್ ಬಂದಿದೆ, ನೀವು ಬರಲೇಬೇಕು ಅಂತ ಆಯ್ಕೆ ಸಮಿತಿ ಕರೆ ಮಾಡಿ ಹಲ್ದಾರ್ ಅವರಿಗೆ ತಿಳಿಸ್ತಾರೆ. ಅದಕ್ಕೆ ಹಲ್ದಾರ್, ನನ್ನ ಮನೆಗೆ ಪ್ರಶಸ್ತಿಯನ್ನು ಕೊರಿಯರ್ ಮಾಡಿಬಿಡಿ, ನಿಜವಾಗಿಯೂ ನನ್ನ ಹತ್ತಿರ ಅಲ್ಲಿಗೆ ಬರೋದಕ್ಕೆ ಒಂದು ರೂಪಾಯಿ ಕೂಡ ದುಡ್ಡಿಲ್ಲ ಅಂತಾರೆ. ನೀವು ಯಾವುದೇ ತೊಂದರೆ ತಗೋಬೇಡಿ, ನಿಮ್ಮನ್ನು ಕರ್ಕೊಂಡು ಬರುವ ಜವಾಬ್ದಾರಿ ನಮ್ಮದು ಅಂತ ಹೇಳಿ ನಂತರ ಮನೆಗೆ ಬಂದು ಹಲ್ದಾರ್ ಅವರನ್ನು ಕರ್ಕೊಂಡು ಹೋಗಿ ಪ್ರಶಸ್ತಿ ಕೊಡಿಸಿ ಮತ್ತೆ ಮನೆಗೆ ಬಿಟ್ಟು ಹೋಗ್ತಾರೆ ಆಯ್ಕೆ ಸಮಿತಿ. ಹಲ್ದಾರ್ ಅವರು ಇವತ್ತಿನ ತನಕ ಚಪ್ಪಲಿ ಕೂಡ ಹಾಕಲ್ಲ. ಸ್ನೇಹಿತರೆ, ಎರಡ್ ಸಾವಿರದ ಹತ್ತೊಂಬತ್ತರಂದು ಹಲ್ದಾರ್ ನಾಗ್ ಅವರಿಗೆ ಸಂಬಲಾಪುರ್ ಯೂನಿವರ್ಸಿಟಿಯಿಂದ ಡಾಕ್ಟರೇಟ್ ಡಿಗ್ರಿ ಕೂಡ ಸಿಗುತ್ತೆ. ಸ್ನೇಹಿತರೆ, ಯಾವಾಗ ಪದ್ಮಶ್ರೀ ಪ್ರಶಸ್ತಿ ಬರುತ್ತೋ ಇವರು ಬರೆದಿರುವ ಕವಿತೆ ಪುಸ್ತಕಗಳಲ್ಲಿ ಹನ್ನೆರಡು ಪುಸ್ತಕಗಳು ಫುಲ್ ವೈರಲ್ ಆಗುತ್ತೆ ಮತ್ತು ಅತಿ ಹೆಚ್ಚಾಗಿ ಮಾರಾಟ ಕೂಡ ಆಗುತ್ತೆ. ಈ ಹನ್ನೆರಡು ಪುಸ್ತಕಗಳು ಯಾವ್ದಪ್ಪ ಅಂದ್ರೆ ಲೋಕಗ್ರೀತ್, ಸಂಪ್ರದ, ಕೃಷನಗುರು, ಮಹಸ್ತ್ರಿ ಊರ್ಮಿಳ, ತಾರಾ ಮಂಡೋದರಿ, ಅಚ್ಚಿಯ ಬಚಾರ, ಸಿರಿ ಸಮೋಲಿಯ, ವೀರ್ ಸುರೇಂದರ್ ಸಾಯಿ, ಕರಂಸಾನಿ, ಕಾಸಿಯಾ ಕಾವಿ, ಪ್ರೇಮ್ ಪಚಿಯಾ. ಸ್ನೇಹಿತರೆ, ಕೇವಲ ಇಷ್ಟೇ ಅಲ್ಲ, ಇವರು ಸಾಂಬ್ಲಾಪುರಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಸಿನಿಮಾಗಳಲ್ಲಿ ಆಕ್ಟಿಂಗ್ ಕೂಡ ಮಾಡಿದ್ದಾರೆ. ಇವರು ಮಾಡುತ್ತಿರುವ ಒಳ್ಳೆ ಕೆಲಸಗಳಿಗೆ ಜನಪ್ರಿಯತೆ ತುಂಬಾ ಹೆಚ್ಚಾಗೇ ಇದೆ. ಹಾಗಾಗಿ ಎಲ್ಲ ಪಕ್ಷದವರು ನಮ್ಮ ಪಕ್ಷಕ್ಕೆ ಬನ್ನಿ ಅಂತ ಕೇಳಿಕೊಳ್ತಾರೆ. ಆದರೆ ಹಲ್ದಾರ್ ಅವರು ನನಗೆ ರಾಜಕೀಯ ಬೇಡ, ನನಗೆ ರಾಜಕೀಯದ ಬಗ್ಗೆ ಏನೂ ಗೊತ್ತಿಲ್ಲ, ನಾನು ನನ್ನ ಕವಿತೆ, ನನ್ನನ್ನು ಪ್ರೀತಿ ಮಾಡುವ ಜನರಿದ್ದಾರೆ, ಇಷ್ಟೇ ಸಾಕು ನನಗೆ ಅಂತ ಹೇಳ್ತಾರೆ ಹಲ್ದಾರ್ ಅವರು. ಮುಖ್ಯಮಂತ್ರಿಗಳು ಮತ್ತು ಪ್ರಧಾನಿ ಮಂತ್ರಿಗಳ ಫೋನ್ ನಂಬರ್ ಕೂಡ ಹಲ್ದಾರ್ ಅವರ ಬಳಿ ಇದೆ. ಏನೇ ತೊಂದರೆ ಆದರೂ ಕೇವಲ ಒಂದು ಮಿಸ್ಡ್ ಕಾಲ್ ಕೊಡಿ ಸಾಕು ಅಂತ ಹೇಳಿದ್ದಾರಂತೆ. ಸ್ನೇಹಿತರೆ, ಈಗ ಇವರ ವಯಸ್ಸು ಎಪ್ಪತ್ತಾರು ವರ್ಷ. ಭಾರತ ದೇಶದ ಕವಿತೆಯ ಬಂಗಾರದ ಮನುಷ್ಯ ಅಂತಾನೆ ಹೆಸರುವಾಸಿಯಾಗಿರುವ ಹಲ್ದಾರ್ ಅವರ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.